ಬರ ಭಗವಂತನ ಕೃಪೆ ಇವತ್ತು ನಾವು ಅಂದ್ಕೊಂಡಿರಲಿಲ್ಲ ಈ ಲೆವೆಲ್ ಬರ್ತೀವಿ ಅಂತ ಮೊದಲು ಎಮ್ ಎಲ್ ಎ ಆದರು ಬಿಫಾನ್ ತಂದರು ಎಸ್ ಎಂ ಕೃಷ್ಣ ಆಶೀರ್ವಾದ ಅದೇ ಸುಧಾಕರ್ ಎಮ್ ಹದಿನೈದು ಸಾವಿರ ಓಟ್ ಫಸ್ಟ್ ಟೈಮ್ ಗೆದ್ರು ಆಮೇಲೆ ಎಣ್ಣೆ ಸಲ ಮೂವತ್ತು ಸಾವಿರ ಗೆದ್ರು ಇದೇ ಕಾಲಕ್ಕೆ ಮೆಡಿಕಲ್ ಕಾಲೇಜ್ ಕೊಡಲಿಲ್ಲ ಅಂತೇಳಿ ಹೋಗಿ ಪಾ ಪಾರ್ಟಿಗೆ ಹೋಗಿ ಬಿ ಜೆ ಪಿಗೋಗಿ ಏನೂ ಇನ್ನೂ ಇಲ್ಲ ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಾವಿರ ಐದು ಸಾವಿರ ಇತ್ತು ಓಟು ಅಂಥದ್ರಲ್ಲಿ ರಾಜೀನಾಮೆ ಕೊಟ್ಟು ಹೋದ್ರು ಹೋದ್ಮೇಲೆ ಎಂಬತ್ತು ಚಿರ ಓಟು ನಮ್ಗೆ ಹಾಕಿದ್ದಾರೆ ಬಿ ಜೆ ಪಿನಲ್ಲಿ ಬೈ ಎಲೆಕ್ಷನ್ನಲ್ಲಿ ಇವಾಗ ಸಂಸದರಾಗಿದ್ದಾರೆ ಮಿನಿಸ್ಟರ್ ಆಗಿದ್ದರು ಮೆಡಿಕಲ್ ಕಾಲೇಜ್ ತಂದಿದ್ದರು ರೋಡ್ಸ್ ಮಾಡಿಸಿದ್ದಾರೋ ಅಪ್ರೋಚ್ ರೋಡ್ ಮಾಡಿಸಿದ್ದರು ನೀರು ತಂದಿದ್ದಾರು ಇವತ್ತು ಸಂಸ್ಕೃತಿ ಭವನ ಮಾಡಿಸಿದ್ದಾರು ಆರು ಕೋಟಿ ರೂಪಾಯಿ ಅದಕ್ಕೆ ಹಾಕಿರೋದು ಕನ್ನಡ ಭವನಕ್ಕೆ ಇವಾಗ ಮಾಡ್ತಾ ಇದ್ದಾರಲ್ಲ ನೀವೇ ನೋಡ್ತಾ ಪ್ರಶ್ನೆ ಇರಲ್ಲ ನಾನು ಆಗ್ತಾ ಇದೆ ಏನೇನು ಅಂತ ನಾವು ಹೇಳ್ಬೇಕಾಗಿಲ್ಲ ನಮ್ಮ ಬಾಯಿಂದ ಮೊದಲು ಏನಾಗಿತ್ತು ಇವಾಗ ಏನಾಗ್ತೈತೆ ಅಂತ ನೋಡ್ರಿ ಇದಕ್ಕೆ ಜನ ಜನ ತೀರ್ಮಾನ ಮಾಡಬೇಕು ರಾಜಕಾರಣದಲ್ಲಿ ನಿಷ್ಠೆ ಇರಬೇಕು ರಾಜಕಾರಣದಲ್ಲಿ ನಿಷ್ಠೆ ಇರಬೇಕು ಮಾತಿನ ಪ್ರಕಾರ ನಡ್ಕೋಬೇಕು ಏನೇ ಮಾತುಕೊಳ್ಳಿ ಅದ್ರ ಪ್ರಕಾರ ಹೋಗ್ಬೇಕು ಯಾವ ನಾವು ಕಷ್ಟ ಅಂದ್ಬಂದ್ರೆ ಅವ್ನು ಸ್ಪಂದಿಸ್ಬೇಕು ಅವ್ನು ಬಡವನ ಸಹಕಾರ ಬೇಕಾಗಿಲ್ಲ ನಮಗೆ ಯಾರೋ ಒಬ್ರು ಬಡವ ಬರ್ತಾನೆ ಅವ್ನಿಗೆ ಸ್ಪಂದಿಸಿ ಅವ್ನಿಗೆ ಅನುಕೂಲ ಮಾಡ್ಕೊಳ್ಬೇಕು ನಾವು ಅದೇ ರೀತಿ ನಮ್ಮ ಕಾಲೋನಿಯಲ್ಲಿ ಮಾಡಿದ್ದೀನಿ ನಾನು ಪ್ರತಿಯೊಂದು ಮಟ್ಕಾಲ ಒಬ್ಬಳಲ್ಲಿ ಕಾಲೋನಿಗಳಿಗೆಲ್ಲ ಮಾಡಿದ್ದೀನಿ ನನ್ನ ಕೈಯ್ಯಾಗಿದ್ದೆಲ್ಲ ಮಾಡಿದ್ದೀನಿ ದುಡ್ಡು ಇಲ್ಲೇ ಇಲ್ಲದೆ ಇರಲಿ ಆ ರೀತಿ ಮಾಡ್ಕೊಂಡು ಬಂದಿದೀವಿ ಅದೇ ರಾಜಕೀಯ ಅನ್ನೋದು ನೋಡ್ರಿ ಅವೆಲ್ಲ ಸುಳ್ಳು ಯಾರು ಹೇಳಿದ್ದು ಸುಮ್ನೆ ಹುಟ್ಸೋದಲ್ಲ ಕ್ಯಾಟಿಗರಿ ಬರ್ಬೇಕು ಕ್ಯಾಟಿಗರಿ ನಾಲ್ಕು ಐದು ಜಿಲ್ಲಾ ಪತ್ರಿಕ ಬರ್ಬೇಕು ಯಾವ್ದು ಬರ್ತದೆ ಯಾವ್ದು ಇಲ್ಲ ಯಾರು ಗೊತ್ತಿದೆ ರೀ ಅದರಿಂದ ಎಲ್ಲ ಆಗೋದಿಲ್ಲ ಬರಲಿ ಕ್ಯಾಟಗರಿ ಬರಲಿ ಇವಾಗ ಕಸ್ಬಾ ಇದೆ ನಂದಿಜ ಕ್ಷೇತ್ರ ಇದೆ ತಿಪ್ಪೇನಹಳ್ಳಿ ಕ್ಷೇತ್ರ ಇದೆ ಆಮೇಲೆ ಇದು ಯಾವುದು ಮಂಚ ಮಂಚನಹಳ್ಳಿ ಇದೆ ನಮ್ಮದು ನಮ್ದು ಕಸ್ಬಾ ಅಂದ್ರೆ ಅದೇ ನಮ್ಮ ಇದು ಜಿಲ್ಲಾ ಪಂಚಾಯತಿ ಇದೆ ಇದು ಮಂಡಿಕಲ್ದಿದೆ ಯಾವ್ ಬರಲಿ ಬಂದಾಗ ನೋಡೋಣ ಇವಾಗಲೇ ಏನು ಆ ಹೂ ಅಂತ ನಮ್ದು ಸರ್ಕಾರ ಅನ್ನ ಬರೋದಕ್ಕೆ ಏನಿಲ್ಲ ಸರ್ಕಾರ ಇದೆ ಅದೊಂಥರ ಚಾಲೆಂಜ್ ಮಾಡ್ಬೋದು ಇದೆ ಅಲ್ಲ ಬೇಡ ಈಗಿನ ರಾಜಕಾರಣಿಗಳ ನಡೆ ಯಾವ ರೀತಿ ಅನ್ಸುತ್ತೆ ಅವ್ರ ಕೆಲಸ ಕಾರ್ಯಗಳ ಬಗ್ಗೆ ಏನ್ ಹೇಳ್ತೀರಿ ಇವಾಗ ಆಯ್ಕೆ ಆಗಿ ಇವಾಗ ಆಯ್ಕೆ ಆಗಿ ಬೇಡ ಅವ್ರ ಮಾತು ಬೇಡ ನಮ್ ಅವ್ರ ಮಾತು ಬೇಡ ಇವಾಗ ಆಯ್ಕೆಯಾಗಿರೋ ಎಮ್ ಎಲ್ ಎ ಇದ್ದಾರಲ್ಲ ಅವ್ರ ಮಾತೇ ಬೇಡ ಅವರು ಅವ್ರು ಇನ್ನ ಬೇಕಾಗಿಲ್ಲ ಅವರೆಲ್ಲ ಭಾಳ ದೊಡ್ಡವರು ಏನು ಅನ್ನೋದು ನನಗೆ ಗೊತ್ತಿದೆ ನಮ್ಮ ಡಾಕ್ಟ್ರಿಗೆ ಗೊತ್ತಿಲ್ಲ ಅವ್ನು ಯಾರು ಅನ್ನೋದು ಗೊತ್ತಿದೆ ನನಗೆ ಅವ್ರ ತಾತ ಯಾರು ಅನ್ನೋದು ಗೊತ್ತಿದೆ ಅವ್ರ ಮುತ್ತಾತ ಯಾರು ಅನ್ನೋದು ಗೊತ್ತಿದೆ ನಡೀರಿ